ನನ್ನ ಮಗಳು ಬೆಳಗ್ಗೆ ಬೆಳಗ್ಗೆ ನವಿಲ್ಗರಿ ತೋರಿಸ್ಬಿಟ್ಟು ಹಾಯ್ ಮಾಡ್ತಾ ಇದ್ದಾಳೆ. ಹಾಯ್.
ಹಾಯ್.
ಎಲ್ರಿಗೂ Rekha Ramakrishna ಮಲ್ನಾಡ್ ಬ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಇವತ್ತು ನಮ್ಮ ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿ. ಕರಿ ಗುಡಿಸೋದು ಅಂತ ಹೇಳ್ತೀವಿ ಮಲೆನಾಡಲ್ಲಿ. ಅಂದರೆ ಶಿವರಾತ್ರಿ ಹಬ್ಬಕ್ಕೆ ನೀವು ಧೂಳು ಹೊಡೆಯೋದು ಅಂತೀರಲ್ವ, ಅದನ್ನು ನಾವು ಕರಿ ಗುಡಿಸೋದು ಅಂತ ಹೇಳ್ತೀವಿ. ಯಾಕಂದರೆ ಮಲೆನಾಡಲ್ಲಿ ಸೌದೆ ಮನೆ ಇರೋದ್ರಿಂದ ಮನೆ ಒಳಗೆಲ್ಲ ಸ್ವಲ್ಪ ಕರಿ ಆಗಿರುತ್ತೆ, ಹಾಗಾಗಿ ಇದನ್ನು ಕರಿ ಗುಡಿಸೋದು ಅಂತ ಹೇಳ್ತೀವಿ. ಒಂದು ಕಡೆ ಒಂದೊಂದೇ ಕೆಲಸ ನಡೀತಾ ಇದೆ. ಬೆಳಗ್ಗೆಯಿಂದ ಅಡುಗೆ ಎಲ್ಲ ಆಯಿತು. ಇವಾಗ ನಾನು ಏನದು ಕೊಬ್ಬರಿ ಎಣ್ಣೆ ತೆಗಿತಾ ಇದ್ದೀನಿ. ಇದು ಕೊಬ್ಬರಿ ಎಣ್ಣೆ ಮಿಷಿನು. ಇವತ್ತು ನಾನು ಅಮ್ಮ ಧೂಳು ಹೊಡೆಯೋ ಕಾರ್ಯಕ್ರಮ ಅಂದರೆ ಕರಿ ಗುಡಿಸೋ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ, ಅದು ನಮ್ಮ ಮಲೆನಾಡು ಭಾಷೆ, ನಿಮ್ಮ ಭಾಷೆಯಲ್ಲಿ ಧೂಳು ಹೊಡೆಯೋದು ಇಟ್ಕೊಂಡಿರೋದ್ರಿಂದ ನಮಗೆ ಆಯಿಲ್ ತೆಗೆಯೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಆಯಿಲ್ ತೆಗೆಯೋ ಮಿಷಿನ್ನ ಹೊರಗಡೆ ಇಟ್ಬಿಟ್ಟು ನನ್ನ ಮಗಳಿಗೆ ಇನ್ಚಾರ್ಜ್ ಕೊಟ್ಟಿದ್ದೀನಿ. ಅವಳೇ ಇದಕ್ಕೆ ಕಾಯಿ ಖಾಲಿ ಆದಂಗ್ಲೂ ಹಾಕ್ತಾ ಇರಬೇಕು, ಆ ಥರ ಕೆಲಸ ಕೊಟ್ಟಿದ್ದೀನಿ. ಪಾಪ ಏನು ಕೆಲಸ ಹೇಳಿದ್ರು ಮಾಡ್ತಾಳೆ. ಸೊ ಓಕೆ ಅಂತ ಹೇಳಿ ಅವಳೇ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದಾಳೆ ಇವತ್ತು. ನೋಡಿ, ಈ ಥರ ಚಿಕ್ಕ ಮಿಷಿನ್ ಇದೆ. ಇದು ತುಂಬ ಯೂಸ್ ಆಯಿತು ನನಗೆ. ಸ್ವಲ್ಪ ಲೇಟ್ ಆಗುತ್ತೆ, ತುಂಬ ಸ್ಪೀಡಾಗೇನು ಬರೋದಿಲ್ಲ, ಬಟ್ ಮನೆ ಮಟ್ಟಿಗೆ ಇದು ಸಾಕು. ನಾನು ಕೊಬ್ಬರಿ ತೆಗೆದು ಬೇರೆಯವರಿಗೆ ಆಯಿಲು ಎಣ್ಣೆ ತೆಗೆದು ಬೇರೆಯವರಿಗೆ ಆಯಿಲ್ ಮಾಡಿಕೊಡ್ತೀನಿ. ಆಮೇಲೆ ನಾನು ಇದನ್ನು ಉಪಯೋಗಿಸ್ಬೇಕಂದ್ರೆ ಪೂರ್ತಿ ನಾನು ಆಯಿಲ್ ಇದರಲ್ಲಿ ತೆಗೆಯೋದಿಲ್ಲ. ನಾನು ಚಟ್ನಿ ಪುಡಿಗೋಸ್ಕರ ಆ ಹಿಂಡಿನ ಬಳಸ್ಕೊತೀನಿ. ಅದು ನನಗೆ ಕಾಯಿ ಗಲೀಜಾಗಿರೋ ಕಾಯೆಲ್ಲ ಹಾಕಲ್ಲ, ತುಂಬ ಫ್ರೆಶ್ ಆಗಿರುವಂಥ ಕಾಯಿನ ಮಾತ್ರ ನಾನು ಬಳಕೆ ಮಾಡೋದು. ಇದು ಬೆಳಗ್ಗೆಯಿಂದ ನಾನು ಎಷ್ಟು ಆಯಿಲ್ ತೆಗೆದಿದ್ದೀನಿ. ನಾನು ಇವತ್ತು ಒಂದು 10 kg ಕಾಯಿನ ಆಯಿಲ್ ತೆಗಿಬೇಕು ಅಂತ ಹೇಳಿ ಇವತ್ತು ಕೆಲಸ ಹಾಕ್ಕೊಂಡಿದ್ದೀನಿ. ಆ ಹಿಂಡಿನೆಲ್ಲ ತೆಗೆದು ಈ ಕಡೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ತುಂಬ ಫ್ರೆಶ್ ಆಗಿರಬೇಕು ಅಂದರೆ ನಾವು ಹಾಳಾಗಿರುವಂಥ ಕಾಯಿಗಳನ್ನು ಇದಕ್ಕೆ ಸೇರಿಸ್ಕೋಬಾರ್ದು. ಕೆಲವ್ರು ಹೇಳ್ತಾರೆ ಸ್ಮೆಲ್ ಬರುತ್ತೆ ಅಂತ ಹೇಳಿ. ಸ್ಮೆಲ್ ಯಾಕೆ ಬರುತ್ತೆ ಅಂದರೆ ಹಾಳಾಗಿರೋವಂಥ ಕೊಬ್ಬರಿನ ಅವರು ಸೇರಿಸ್ಕೊಂಡು ತೆಕ್ಕೊಂಡಿರ್ತಾರೆ. ಒಂದು ಸೇರಿಸಿದ್ರೂ ಕೊಬ್ಬರಿ ಎಣ್ಣೆ ಸ್ಮೆಲ್ ಬಂದುಬಿಡುತ್ತೆ. ಕೊಬ್ಬರಿ ಎಣ್ಣೆ ಎಲ್ಲ ತೆಗೆದಾದ್ಮೇಲೆ ನಾವು ಬಿಸಿಲಲ್ಲಿ ಒಂದು 2-3 ದಿನ ಒಣಗಿಸ್ಕೋಬೇಕು. ಹಾಗೆ ಒಣಗಿಸ್ಕೊಂಡ್ರೆ ಮಾತ್ರ ಕೊಬ್ಬರಿ ಎಣ್ಣೆ ತುಂಬ ದಿನ ಚೆನ್ನಾಗಿ ಬರುತ್ತೆ, ತಂಗು ವಾಸನೆ ಬರಲ್ಲ. ಆಮೇಲೆ ಆಯಿಲ್ ಕಂಟೆಂಟ್ ಆಯಿಲ್ ಅಂಶ ಏನಾದರೂ, ಸಾರಿ ವಾಟರ್ ಅಂಶ ಏನಾದರೂ ಅದರಲ್ಲಿ ಇತ್ತು ಅಂತ ಅಂದರೆ ಅದು ಆವಿ ಆಗಿರುತ್ತೆ. ಹಾಗಾಗಿ ಬಿಸಿಲಲ್ಲಿಟ್ಟು ಅದನ್ನು ಸ್ಟೋರ್ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ಥರ ಇದೆ. ನಾವು ಒಲೆನೆಲ್ಲ ಮನೆ ಒಳಗಡೆನೇ ಇಟ್ಕೊಂಡಿರೋದ್ರಿಂದ ಗೋಡೆ ಎಲ್ಲ ತುಂಬ ಕಪ್ಪಾಗಿಬಿಟ್ಟಿದೆ ನಮಗೆ.
ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ಆವಾಗ ಪ್ಲ್ಯಾನ್ ಮಾಡಬೇಕಿತ್ತು, ಇವಾಗ ಅನಿವಾರ್ಯತೆ ಇದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡೋಕ್ಕಾದರೆ ಸರಿ ಮಾಡ್ಬೋದು. ಈ ಥರ ಇದೆ ಪರಿಸ್ಥಿತಿ. ನಮ್ಮಮ್ಮ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ ಕರಿ ಹೊಡಿಯೋದಕ್ಕೆ. ಅವರು ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಮಿಷಿನರೀಸಲ್ಲಿ ಮೇಲೆ ಎಲ್ಲ ಬಟ್ಟೆ ಹಾಕಿಬಿಟ್ಟು ಅವರು ಸ್ಟಾರ್ಟ್ ಮಾಡಿದ್ದಾರೆ. ಈಗ ಇದಿಷ್ಟು ನಿಮಗೆ ತೋರಿಸಾದ್ಮೇಲೆ ನಾನೋಗಿ ನಾನು ರೆಡಿ ಮಾಡಬೇಕು. ಅಮ್ಮಂದು ಕಿಚನ್ ಎಲ್ಲ ಡಿಪಾರ್ಟ್ಮೆಂಟ್ ಅಮ್ಮಂದು, ಹಾಲು ಮತ್ತು ಒಂದು ರೂಮ್ ಇವತ್ತು ನಾನು ತೊಗೊಂಡಿದ್ದೀನಿ. ಎರಡೂ ಕ್ಲೀನ್ ಮಾಡೋಕ್ಕಾಗಲ್ಲ. ಇವತ್ತೊಂದು ಸ್ವಲ್ಪ ಮಾಡಿ ನಾಳೆ ಇನ್ನೇನಾದರೂ ಬಾಕಿ ಉಳಿತು ಅಂತ ಅಂದರೆ ನಾಳೆ ಮಾಡೋದು. ನೋಡಿ ಯಾವ ಥರ ಧೂಳಿದೆ ಅಂತ ಹೇಳಿ ನಿಮಗೆ ಕಾಣಿಸ್ತಿದೆಯಾ? ಮನೆ ಪೂರ್ತಿ ಇದೇ ಥರ ಆಗುತ್ತೆ. ನೀವು ಸಿಟಿಯವರೆಲ್ಲ ಈ ಥರ ಆಗಿಬಿಟ್ರೆ ಖಂಡಿತವಾಗ್ಲೂ ವರ್ಷಕ್ಕೆ ಒಂದು ಸತಿ <laughs> ನೀವು ಧೂಳು ಹೊಡಿತೀರೋ ಇಲ್ವೋ ಗೊತ್ತಿಲ್ಲ. ನಮಗೆ ಅಷ್ಟು ಗಲೀಜಾಗುತ್ತೆ. ಅಂದರೆ ವರ್ಷದಲ್ಲಿ 3-4 ಸತಿ ಈ ಥರ ಫುಲ್ಲು ಮನೆ ಕ್ಲೀನ್ ಮಾಡ್ತೀವಿ. ದೊಡ್ಡ ದೊಡ್ಡ ಹಬ್ಬಕ್ಕೆ, ಅಂದರೆ ಗೌರಿ ಹಬ್ಬಕ್ಕೆ, ಶ್ರಾವಣದ ಮಾಸ ಅಂತ ಹಬ್ಬಕ್ಕೆ, ಆಮೇಲೆ ದೀಪಾವಳಿಗೆ ಮತ್ತು ಶಿವರಾತ್ರಿಗೆ, ಈ ಥರ ದೊಡ್ಡ ದೊಡ್ಡ ಹಬ್ಬಕ್ಕೆ ಫುಲ್ಲು ಬೆಡ್ಶೀಟೆಲ್ಲ ತೊಳೆದು ಮನೆಯೆಲ್ಲ ಧೂಳು ಹೊಡೆಯೋದು ಇದ್ದೇ ಇರುತ್ತೆ. ಈಗ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ, ನೀವು <laughs> ನೋಡ್ತಾ ಇರ್ಬೋದು. ಫುಲ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಮೈ ಮೇಲೆಲ್ಲ ಗಲೀಜು ಬೀಳುತ್ತೆ ಅಂತ ಹೇಳಿ. ಇಲ್ಲಿಗೆ ನಾವು ಕರಿ ಗುಡಿಸೋದಾದರೆ ಈ ಥರನೇ ನಾವು ಕಡ್ಡಿ ಹಿಡಿನೇ ಬಳಕೆ ಮಾಡಬೇಕು. ಯಾಕಂದರೆ ತುಂಬ ಕಪ್ಪಾಗಿರುತ್ತೆ, ಗೋಡೆ ಮೇಲೆಲ್ಲ ಕುತ್ಕೊಬಿಟ್ಟಿರುತ್ತಲ್ಲ, ಕೊರೆದು ಕೊರೆದು ಗುಡಿಸ್ಬೇಕು. ಹಾಗಾಗಿ ಈ ಥರ ಪರ್ಕೆನೇ ರಫ್ ಇರಬೇಕು, ಆ ಥರ ಪರ್ಕೆನೇ ನಾವು ಯೂಸ್ ಮಾಡೋದು. ಅಂತೂ ಇಂತೂ ಕರಿ ಗುಡಿಸೋ ಅಷ್ಟೊತ್ತರಲ್ಲಿ ನಾನು 5 ಗಂಟೆಗೆ ಮುಗಿಸ್ಬೇಕು ಅಂದ್ಕೊಂಡೆ. 5 ಗಂಟೆ ಹೋಗಿ ಭಾಳ ಲೇಟಾಗೋಯ್ತು, ಕತ್ತಲೆ ಆಗೋಯ್ತು. ನೀವು ನೋಡ್ತಾ ಇರ್ಬೋದು ನಮ್ಮ ಮನೆ ಸುತ್ತ ಈ ಥರ ಇದೆ. ನಿಮ್ಗೆ ಏನಾದರೂ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಒಂದೇ ಒಂದು ಮನೆ ಪಕ್ಕದಲ್ಲಿ ಸ್ಟ್ರೀಟ್ ಲೈಟ್ ಇದೆ, ಅದು ಬಿಟ್ಟರೆ ರೋಡಲ್ಲೆಲ್ಲೂ ಹಾಕಿಸ್ಕೊಂಡಿಲ್ಲ. ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಕತ್ತಲಿದೆ. ನಮ್ಮ ಮನೆ ಒಂದೇ ಲೈಟು, ಅಕ್ಕಪಕ್ಕ ಮನೆ ಇಲ್ವಲ್ಲ, ಹಾಗಾಗಿ. ರೋಡು ನಿಮಗೆ ಕಾಣಿಸ್ತಾ ಇದೆ. ಗೇಟ್ ಬೆಳಗ್ಗೆ ನೋಡಿದ್ರಲ್ಲ, ಅದು ಈ ಥರ ಕಾಣಿಸ್ತಾ ಇರುತ್ತೆ. ಟಾರ್ಚ್ ಇಟ್ಕೊಂಡು ಓಡಾಡಬೇಕು. ಎಷ್ಟೋ ಜನ ಕೇಳ್ತಾರೆ ಭಯ ಆಗಲ್ವಾ ಅಂತ. ಖಂಡಿತವಾಗ್ಲೂ ಇಲ್ಲ, ಯಾಕಂದರೆ ನಮಗೆ ಇದು ಅಭ್ಯಾಸ ಆಗಿಬಿಟ್ಟಿರುತ್ತೆ. ನನ್ನ ಮಗಳು ಕೂಡ ಹೆದರ್ಕೊಳ್ಳೋದಿಲ್ಲ, ಅಂಗಳದಲ್ಲೆಲ್ಲ ಬಂದು ಆಟ ಆಡ್ತಾ ಇರ್ತಾಳೆ ಎಷ್ಟೊತ್ತಿನಲ್ಲಾದ್ರೂ ಲೈಟ್ ಹಾಕ್ಕೊಂಡು. ನಮಗೆ ಪ್ರಾಕ್ಟೀಸ್ ಆಗಿರುತ್ತೆ ಅಲ್ವಾ, ಹಾಗಾಗಿ ತೊಂದರೆ ಇಲ್ಲ. ನೋಡಿ ಟೈಮ್ ಎಷ್ಟಾಗಿದೆ ಅಂತ ನೋಡಿ, 7:30. ನಾನು ಆ್ಯಕ್ಚುಲಿ 5 ಗಂಟೆ, 4:30 5 ಗಂಟೆಗೆ ಮುಗಿಸ್ಬೇಕು ಅಂದ್ಕೊಂಡೆ. ಬಟ್ ಕೆಲಸ ನಾವು ಅಂದ್ಕೊಂಡಂಗಲ್ಲ, ಕೆಲಸ ಕೈ ಹಾಕಿದ ಮೇಲೆ ಅದು ಎಲ್ಲಿಗೋ ಟೈಮ್ ಸೆನ್ಸ್ ಕರ್ಕೊಂಡೋಗ್ಬಿಟ್ಟಿರತ್ತೆ. ಫೈನಲಿ ಈ ಥರ ಮನೆ ಕ್ಲೀನ್ ಆಯಿತು, ಒಂದು ತಕ್ಕ ಮಟ್ಟಿಗೆ ಒಂದು ರೇಂಜಿಗೆ ಆಗಿದೆ.
ಇದು ನಮ್ಮ ಮಲೆನಾಡಿನ ಕರಿ ಗುಡಿಸೋ ಹಬ್ಬ ಹಬ್ಬ ಅಂತಲೇ ಕರಿತೀವಿ ನಾವು ಆ್ಯಕ್ಚುಲಿ. ಯಾಕಂದರೆ ಬೇರೆ ಟೈಮಲ್ಲಿ ಹಬ್ಬ ಮಾಡೋದು ಒಂದೇ, ಇದನ್ನು ಮಾಡೋದು ಒಂದೇ. ಹಬ್ಬನೂ ಅಷ್ಟೇ, ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ನಾವು ದೇವರಿಗೆ ಹಣ್ಕಾಯಿ ಕೊಡೋ ಅಷ್ಟೊತ್ತರಲ್ಲಿ ಅದು ಸಂಜೆನೇ ಆಗೋಗುತ್ತೆ. ಸೊ ಈ ಕರಿ ಗುಡಿಸೋದು ಹಾಗೇ, ಮನೇಲಿ ತುಂಬ ಹೊಗೆ ಎಲ್ಲ ಕೂತು ಕಪ್ಪಾಗಿರುತ್ತೆ ಅಲ್ವಾ, ಅದೆಲ್ಲ ಧೂಳು ಹೊಡಿಯೋ ಅಷ್ಟೊತ್ತರಲ್ಲಿ ಮತ್ತೆ ಕತ್ತಲಾಗ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನು ಹಬ್ಬ ಅಂತಲೇ ಕರೆದು ಬಿಡ್ತಾರೆ, ಕರಿ ಗುಡಿಸೋ ಹಬ್ಬ ಅಂತ. ಸೊ ಇಷ್ಟ ಆಯಿತು. ನಮ್ಮಮ್ಮ ಪಾಪ ಬೆಳಗ್ಗೆ ಮಾಡಿದ್ದೆಲ್ಲ ಬಿಸಿ ಮಾಡಿ ಬಿಸಿ ಮಾಡಿ ಇಡ್ತಾ ಇದ್ದಾರೆ. ಹಾಂ, ಇವತ್ತಿನ ಕೆಲಸ ಇಲ್ಲಿಗೆ ಮುಗಿದಿದೆ. ಬನ್ನಿ, ಏನಾದರೂ ಒಂದು ರೆಸಿಪಿ ವಿಡಿಯೋನ ಇದರ ಜೊತೆ ನಾನು ಲಿಂಕ್ ಮಾಡ್ತೀನಿ. ಬಟ್ ಇವತ್ತು ತೋರಿಸೋ ಅಂಥ ನಾನು ರೆಸಿಪಿನ ಇವತ್ತು ಮಾಡಿರೋದಲ್ಲ, ನಾವು ಕರಿ ಗುಡ್ಸಿದ್ಮೇಲೆ ಇನ್ನು ಶಿವರಾತ್ರಿ ಕಳೆಯೋವರೆಗೂ ನಾವು ಯಾವುದೇ ರೀತಿ ನಾನ್ ವೆಜ್ನ ಮಾಡೋದಿಲ್ಲ, ಫುಲ್ ವೆಜ್ ಇರುತ್ತೆ. ಬಟ್ ಇವತ್ತು ತೋರಿಸೋ ರೆಸಿಪಿ ನಾನ್ ವೆಜ್ದು, ಅದು ನಿನ್ನೆ ಮಾಡಿರೋದು. ಇವತ್ತು ನಾನು ಎಡಿಟ್ ಮಾಡಿ ಇದರಲ್ಲೇ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನಾನು ಆಯಿಲ್ ತೋರಿಸಿದ್ನಲ್ಲ, ಸೊ ಈ ಆಯಿಲು ಇಷ್ಟ ಆಗಿದೆ. ಇದು ಮಿನಿಮಮ್ ಅಂದರೆ ಒಂದು 4 ಲೀಟ್ರು ಕೊಬ್ಬರಿ ಎಣ್ಣೆ ಬಂದಿದೆ ಇವತ್ತು. ಇದಾದಮೇಲೆ ನಾನು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಸೇಲ್ ಮಾಡ್ತೀನಿ. ಓಕೆ, ಇವತ್ತು ನಾನು ತೋರಿಸ್ತಾ ಇರೋದು ಸಿಂಪಲ್ಲಾಗಿ ಐದೇ ಐದು ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಮಾಡುವಂತಹ ಚಿಕನ್ ರೆಸಿಪಿ. ಪಟ್ಟಂತ ಥಟ್ಟಂತ ಏನದು ತುಂಬ ಟೇಸ್ಟಿಯಾಗಿ ನೀವು ಈ ಥರ ಚಿಕನ್ನ ಮಾಡ್ಕೋಬೋದು. ನಾನು ಫಸ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಅದಕ್ಕೆ ಆನಿಯನ್ ಈ ಥರ ಚಾಪ್ ಮಾಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಉದ್ದುದ್ದ ಸ್ಲೈಸ್ ಮಾಡಿ ಆದರೂ ಹಾಕ್ಕೋಬೋದು. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಫ್ರೈ ಆದಮೇಲೆ, ತುಂಬ ಫ್ರೈ ಆಗಬೇಕು ಅಂತ ಏನಿಲ್ಲ, ಲೈಟಾಗಿ ಒಂದು ಕಂದು ಬಣ್ಣಕ್ಕೆ ಬಂದರೆ ಸಾಕು. ಆಮೇಲೆ ಅದಕ್ಕೆ ನಾನು ಅರಿಶಿನ ಪುಡಿನ ಸೇರಿಸ್ಕೊಂಡು ಅದನ್ನು ಒಂದು ಸತಿ ಆನಿಯನ್ ಜೊತೆನೇ ಫ್ರೈ ಮಾಡ್ಕೋತೀನಿ, ಈರುಳ್ಳಿ ಜೊತೆನೇ. ನಾನು ಅರ್ಧ kg ನಾನು ಚಿಕನ್ ತೊಗೊಂಡಿದ್ದೆ. ಅರ್ಧ kg ಚಿಕನ್ನಿಗೆ 2 ಮೀಡಿಯಮ್ ಸೈಜಷ್ಟು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಚಿಕನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಉಪ್ಪು ಸೇರಿಸೋದು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸಿ ನೀರು ಹಾಕದಿರಾ ಹಾಗೆ ಇದನ್ನು ಬೇಯಲಿಕ್ಕಿಡಬೇಕು. ತುಂಬ ಸಿಂಪಲ್ಲು, ಟೇಸ್ಟಿಯಾಗಿರುತ್ತೆ. ಆಮೇಲೆ ಈ ರೆಸಿಪಿಗೆ ನೀವು ಖಾರ ಲೆಸ್ ಮಾಡಬಾರ್ದು. ಹಸಿಮೆಣಸು ಮತ್ತು ಕಾಳು ಮೆಣಸು ನೀವು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಹಾಕಿ ಇದನ್ನು ಡಿಶ್ನ ರೆಡಿ ಮಾಡಬೇಕು. ಮತ್ತು ಇದು ಸಪ್ಪೆ ಆಗಿಬಿಟ್ರೆ ನಿಮಗೆ ಟೇಸ್ಟೇ ಹೊರಟೋಗ್ಬಿಡುತ್ತೆ. ಖಾರ ಇದ್ದಷ್ಟು ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಮ್ಮೆ ನೀವು ಮನೇಲಿ ಮಾಡಿ ಆಮೇಲೆ ನನಗೆ ಹೇಗಾಯಿತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ನೋಡಿ, ಇಷ್ಟೇ ಸಿಂಪಲ್ಲಾಗಿ ಎಲ್ಲ ಫ್ರೈ ಮಾಡಿ ನಾನು ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಇವಾಗ ಒಂದು ಸಿಂಪಲ್ಲಾಗಿ ಒಂದು ಖಾರ ರೆಡಿ ಮಾಡಬೇಕು. ಇಷ್ಟೇ ಬೇಕಾಗಿರೋದು ಅದಕ್ಕೆ. ಬೆಳ್ಳುಳ್ಳಿ ಒಂದು 2 ಗೆಡ್ಡೆ ತೊಗೊಂಡಿದ್ದೀನಿ, ಕಾಳು ಮೆಣಸು ಅರ್ಧ ಟೀ ಸ್ಪೂನು, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿ, ಆಮೇಲೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು. ಸ್ವಲ್ಪ ಖಾರ ಇರಬೇಕು ಹೇಳಿದ್ದೀನಿ. ಹಸಿಮೆಣಸು ನಾನು ಹೇಳಿದ್ದು, ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ನಾವು ಚೂರು ಮೆಣಸೇ ಯೂಸ್ ಮಾಡೋದು ಅಂತ, ಗಾಂಧಾರಿ ಮೆಣಸನ್ನು. ಹಾಗಾಗಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ತೊಗೊಂಡಿದ್ದೆ. ಆದರೆ ಸ್ವಲ್ಪ ಖಾರ ಇದ್ದಿದ್ದರಿಂದ ನಾನು ಮಿಕ್ಸಿ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಅದನ್ನು ನಾನು ಕುಟ್ಟಿ ಅದನ್ನು ಚಟ್ನಿ ಥರ ಮಾಡಿಕೊಂಡೆ. ಅದು ಒಂದು 2 ಟೇಬಲ್ ಸ್ಪೂನಷ್ಟು ಆಗಿತ್ತು ನನಗೆ. ನಾನೇನು ಶುಂಠಿ ಹಾಕಿಲ್ಲ, ಏನೂ ಹಾಕಿಲ್ಲ. ನಾನು ವೀಡಿಯೋದಲ್ಲಿ ಏನು ತೋರಿಸ್ದೆ ನೋಡಿ ಅಷ್ಟನ್ನೇ ನಾನು ಬಳಕೆ ಮಾಡಿರೋದು. ಆಮೇಲೆ ಅದು ಸ್ವಲ್ಪ ಎಲ್ಲ ಬೆಂದಾದಮೇಲೆ ಫೈನಲಾಗಿ ಇದಕ್ಕೆ ಲಾಸ್ಟಲ್ಲಿ ಇನ್ನೇನು ಇಳಿಸ್ತೀವಿ ಅನ್ಬೇಕಂದ್ರೆ ಅದ್ರ ಮೇಲೆ ಟೊಮೊಟೊ ಹಾಕೋದು. ಈಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡೋಣ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡೋದು ಬೇಡ. ಸೊ ಲಾಸ್ಟಲ್ಲಿ ನಿಮಗೆ ನಿಂಬೆಹಣ್ಣು ಬೇಕಿದ್ದರೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ. ಆದರೆ ನಾನು ಯಾವುದೇ ರೀತಿ ನಿಂಬೆಹಣ್ಣು ಸೇರಿಸ್ಕೊಂಡಿರಲಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಸಿಂಪಲಾಗಿ ಪಟ್ ಅಂತ ಮಾಡ್ಕೊಳ್ಳೋ ಅಂತಹ ರೆಸಿಪಿ.
ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಮೆಸೇಜ್ ಮಾಡಿ ತಿಳಿಸಿ. Tata, bye, take care.